ನೋಡಿ ಫ್ರೆಂಡ್ಸ್, ಇವಳೆ ನನ್ನ
ಇನ್ನ
ಡ್ಯಾನ್ಸಿಂಗ್ ಕೋ ಪಾರ್ಟ್ನರ್. ಟಿಕ್ ಟಾಕ್ ಎಲ್ಲಿ ಚುಚ್ಚುತ್ತ? Welcome back to my channel. So ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದೀರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಬೆಳಗ್ಗೆ ತಿಂಡಿಗೆ ಅವಲಕ್ಕಿ ಮಾಡ್ಕೊಂಡಿದ್ವಿ. ಸೊ ಇವಳು ಕೂಡ ಕಸ ಗಿಸ ಗುಡಿಸ್ಕೊಂಡು ಮುಖ ತೊಳ್ಕೊ ಬಂದ್ಲು ಈಗ ಹೋಗಿ ಫ್ರೆಶ್ ಆಗಿ. ಸೊ ನಾವಿಬ್ಬರು ತಿಂತಾ ಇದ್ವಿ, ಅವಳು ಬಂದು ಜಾಯ್ನ್ ಆದ್ಲು. ಹ್ಞೂ ಸ್ನಾನ ಪೂಜೆ ಎಲ್ಲ ಆಯಿತು. ಬರ್ರಿ, ಈಗ ಅಡುಗೆ ಏನು ಮಾಡೋಣ ಅಂತ ಹೇಳಿ ನೋಡೋಣ. ಸ್ಪೆಷಲಾಗಿ ಮಾಡ್ತಾ ಇದ್ದೇನೆ ಇವತ್ತು. ನಮ್ಮ ಮನೆಗೆ ಒಬ್ಬರು ಗೆಸ್ಟ್ ಬರ್ತಾ ಇದ್ದಾರೆ. ಯಾರು ಬರ್ತಾ ಇದ್ದಾರೆ ಏನು ಅಂತ ಹೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ನೀವು ನೋಡಿರ್ತೀರಾ, ನನ್ನ ಟಿಕ್ ಟಾಕಲ್ಲಿ ನನ್ನ ಜೊತೆಗೆ ಡ್ಯಾನ್ಸ್ ಮಾಡ್ತಾ ಇದ್ಲು ಯಾವಾಗಲೂ. ನನ್ನ ಡ್ಯಾನ್ಸ್ ಪಾರ್ಟ್ನರು, ನಂಗೆ ಡ್ಯಾನ್ಸ್ ಹೇಳ್ಕೊಡ್ತಾ ಇದ್ಲು. ಸೊ ಇವತ್ತು ಅವಳು ಬರ್ತಾ ಇದ್ದಾಳೆ. ಸೊ ಬರ್ರಿ, ಅಡುಗೆ ಮಾಡಬೇಕು. ಸೊ ಏನೇನಿಲ್ಲ ಏನೇನಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಫ್ರೆಂಡ್ ಅಂತ ಅಂತಂದರೆ ಅವಳು ಕೂಡ ನಮ್ಮೂರವಳೆ, ಬ್ಯಾಡಗಿ ಅವಳೆ. ಅಂದರೆ ಅವಳು ಅವಳು ಆ್ಯಕ್ಚುಲಿ ನನಗಿಂತ ಒಂದು ಮೂರು ನಾಲ್ಕು ವರ್ಷ ಚಿಕ್ಕವಳೆ ಅವಳು. ಅಂದರೆ ಒಂದೇ ಊರೇ, ಬಟ್ ಅಷ್ಟು ಪರಿಚಯ ಏನು ಇರಲಿಲ್ಲ ನನಗೆ ಅವಳಿಗೆ ಬ್ಯಾಡಗಿಯಲ್ಲಿ ಇದ್ದಾಗ. ಅಂದರೆ ಒಂದು ಒಂದು ಇನ್ಸ್ಟಿಟ್ಯೂಟ್ ಒಳಗಡೆ ಅವಳು ಟೀಚಿಂಗಿಗೆ ಅಂತ ಹೋಗ್ತಿದ್ಲು. ಸೊ ನಾನು ಕೂಡ ಅದೇ ಇನ್ಸ್ಟಿಟ್ಯೂಟಲ್ಲಿ ಸ್ವಲ್ಪ ದಿನ ಟೀಚಿಂಗಿಗೆ ಅಂತ ಹೇಳಿ ಹೋಗಿದ್ದೆ. ಸೊ ಹಾಗಾಗಿ ಆ ಆ ಇನ್ಸ್ಟಿಟ್ಯೂಟ್ ನನಗೂ ಗೊತ್ತಲ್ಲ. ಸೊ ಹಾಗೆ ಅವಾಗ ಇವಾಗ ನಾನು ಆ ಇನ್ಸ್ಟಿಟ್ಯೂಟಿಗೆ ಹೋಗೋದು ಬರೋದು ಮಾಡ್ತಾ ಇರ್ತಿದ್ದೆ. ಆವಾಗ ಆ ಇನ್ಸ್ಟಿಟ್ಯೂಟಲ್ಲಿ ಅವಳು ಪರಿಚಯ ಆದ್ಲು ನನಗೆ. ಒಂದೇ ಊರೇ ಆದರೂ ಸಹ ಇಬ್ಬರು ಮುಖ ಪರಿಚಯ ಇತ್ತು ಇತ್ತು ಅಷ್ಟೇ. ಆದರೆ ಇಬ್ಬರು ಏನು ಮಾತಾಡ್ತಿರ್ಲಿಲ್ಲ. ಇನ್ನು ಅದೇ ಆ ಇನ್ಸ್ಟಿಟ್ಯೂಟಿಂದನೇ ಇಬ್ಬರ ನಡುವೆ ಫ್ರೆಂಡ್ಶಿಪ್ಪು ಬಾಂಡಿಂಗು ಸ್ಟಾರ್ಟ್ ಆಯಿತು. ಸೊ ಅದೆಲ್ಲ ಆದಮೇಲೆ ಅವಳು ಕೂಡ ಇಂಜಿನಿಯರಿಂಗ್ ಮುಗಿಸ್ಕೊಂಡು ಬೆಂಗಳೂರಿಗೆ ಕೆಲ್ಸಕ್ಕಂತ ಹೇಳಿ ಬಂದ್ಲು. ಸೊ ಬೆಂಗಳೂರಿಗೆ ಕೆಲ್ಸಕ್ಕಂತ ಬಂದಾಗ ಒಂದೇ ಏರಿಯಾದಲ್ಲೇ ಜೊತೆಗೇ ಇದ್ವಿ. ಸೊ ಜೊತೆಗೇ ಇದ್ವಿ ಅಂತಂದರೆ ಒಂದೇ ಏರಿಯಾದಲ್ಲೇ ನಾನು ಅಂದರೆ ಈ ಲೇಔಟಿಗೆ ಬರೋದಕ್ಕಿಂತ ಮೊದಲು ಹಿಂದೆ ಈ ಈ ಏರಿಯಾದಲ್ಲೇ ಇನ್ನೊಂದು ಏರಿಯಾದಲ್ಲಿ ಬಾಡಿಗೆ ಇದ್ದೆ. ಸೊ ಈ ಎಲೆಕ್ಟ್ರಾನಿಕ್ ಸಿಟಿಯಲ್ಲೇ ಬೇರೆ ಏರಿಯಾದಲ್ಲಿ ಬೇರೆ ಏರಿಯಾದಲ್ಲಿ ಇದ್ವಲ್ಲ. ಸೊ ಆ ಏರಿಯಾದಲ್ಲಿ ಅವಳು ಕೂಡ ಅದೇ ಏರಿಯಾದಲ್ಲೇ ಇದ್ಲು. ಅದೇ ಏರಿಯಾದಲ್ಲಿ ಅಂತ ಅನ್ನೋದಕ್ಕಿಂತನೂ ನಮ್ಮ ಬಿಲ್ಡಿಂಗಲ್ಲೇ ನಮ್ಮ ಬಿಲ್ಡಿಂಗಲ್ಲೇ ಅವಳು ಕೂಡ ನಮ್ಮ ಜೊತೆಲೇ ಬಾಡಿಗೆ ಇದ್ಲಲ್ಲ. ಹಾಗಾಗಿ ನಮ್ಮೂರವಳು, ಅದ್ರಾಗೂ ನಾ ನಾನು ಈಗ ಬೆಂಗಳೂರಿಗೆ ಬಂದಮೇಲೆ ನಮ್ಮ ಉತ್ತರ ಕರ್ನಾಟಕದ ಜನ, ಅದ್ರಾಗೂ ನಮ್ಮ ಕಡೆ ಜನ ಅಂತ ಅಂತ ಯಾರಾದ್ರೂ ಗೊತ್ತಾಗ್ಬಿಟ್ರೆ ಸಾಕು, ನಮ್ಮ ಜನ ನಮ್ಮ ಜನ ಅಂತಿದ್ವಿ. ಅದ್ರಾಗ ನಮ್ಮೂರಕ್ಕಿ ಇನ್ನು ಅಷ್ಟು ಮುಖ ಪರಿಚಯ ಇದ್ದು ಗೊತ್ತಿರಕ್ಕಿ ಹೆಂಗೆ ನಮ್ಮಕ್ಕಿ ಅಲ್ಲ ಅಂತ ಅನ್ನೋಕ್ಕಾಕತಿ. ಹಂಗಾಗಿ ನಮ್ಮ ಬಿಲ್ಡಿಂಗ್ನೊಳಗನ ಬಾಡ್ಗಿಗೂ ಬಂದ್ಲು. ಸೊ ಇಬ್ಬರೂ ಅಷ್ಟೇ, ನಾವು ಏನು ಮಾಡಿದ್ರು ಆಕಿನೂ ಏನು ಮಾಡಿದ್ರು ನಂಗೆ ತಂದು ಕೊಡ್ತಿದ್ಲು, ನಾನು ಏನು ಮಾಡಿದ್ರು ಆಕಿ ಕೊಡ್ತಿದ್ದೆ. ಎಲ್ಲಿ ಹೋದರೂ ಒಟ್ಟಿಗೆ ಹೋಗೋದು. ಸೊ ಪ್ರತಿಯೊಂದು ಏನು ಏನೇ ಏನೇ ಫಂಕ್ಷನ್ ಆಗಲಿ ಎಲ್ಲೇ ಆಗಲಿ ಇಬ್ಬರು ಒಟ್ಟಲ್ಲಿ ಒಟ್ಟಿಗೆ ಒಂಥರ ಫ್ರೆಂಡ್ಸ್ ಥರ ಅಕ್ಕಪಕ್ಕದ ಮನೆಯವ್ರ ಥರನೇ ಇರ್ತಿದ್ವಿ. ಅವಳು ಡ್ಯೂಟಿ ಹೋಗ್ತಿದ್ಲು, ಡ್ಯೂಟಿ ಮುಗಿಸ್ಕೊಬಂದು ಒಟ್ಟಲ್ಲಿ ಒಂದೇ ಮನೆಯವ್ರ ಥರ ಅಕ್ಕ ತಂಗಿ ಥರ ಫ್ರೆಂಡ್ ಥರನೇ ಇದ್ವಿ. ಸೊ ಹಂಗಾಗಿ ಮದುವೆಗೂ ಮೊದಲು ನಮ್ಮ ಏರಿಯಾದಲ್ಲೇ ನಮ್ಮ ಬಿಲ್ಡಿಂಗಲ್ಲೇ ಇದ್ಲು. ಸೊ ಅದಾದಮೇಲೆ ಮದುವೆ ಆಯಿತು. ಮದುವೆ ಆದಮೇಲೆ ಇದೇ ಊರಲ್ಲೇ ವರ್ಕ್ ಮಾಡೋ ವರ್ಕ್ ಮಾಡ್ತಾರೆ ಅವ್ರ ಮನೆಯವರು. ಸೊ ರಿಟರ್ನ್ ಅವಳು ಮತ್ತೆ ಬೆಂಗಳೂರಿಗೆ ಬಂದಳು. ಬಟ್ ಬೆಂಗಳೂರಲ್ಲಿ ಅವಳಿದ್ದಿದ್ದು ಕೋರಮಂಗಲ ಅಂಥೇಳಿ. ಸೊ ಈಗ ರೀಸೆಂಟಾಗಿ ಇಲ್ಲೇ ನಮ್ಮ ನಿಯರ್ ನಮ್ಮ ಏರಿಯಾಕ್ಕೇ ಬಂದಿದ್ಲು. ಬಂದು ಸ್ವಲ್ಪ ದಿನಕ್ಕೇ ಅವಳದು ಸೆಕೆಂಡ್ ಬೇಬಿ ಡಿಲಿವರಿಗಂತ ಊರಿಗೆ ಹೋಗ್ಬಿಟ್ಲು. ಅದಾದಮೇಲೆ ಅವಳು ನಾನು ಸುಮಾರು ಒಂದು ಆಫ್ಟರ್ ಲಾಂಗ್ ಟೈಮ್ ಅಂತಲೇ ಹೇಳ್ಬೋದು, ಸುಮಾರು ಒಂದು ಮೂರು ಮೂರು ವರ್ಷನೂ ಆಯಿತು ಅನ್ಸುತ್ತೆ ಅವಳು ನಾನು ಮುಖ ಮುಖ ಮೀಟಾಗಿ. ಫೋನಲ್ಲೆಲ್ಲ ಮಾತಾಡ್ತಿದ್ವಿ, ಬಟ್ ಇಬ್ಬರು ಮೀಟೇ ಆಗಿರಲಿಲ್ಲ. ಸೊ ಈಗ ಇವತ್ತು ಮೀಟಾಗೋ ಬಂದೈತಿ. ಬ್ಯಾಡಗಿಗೆ ನಾನು ಹೋದಾಗ್ಲೂ ಹೋಗೋಣ ಅನ್ಕೊತಿದ್ದೆ, ಏನೇನೋ ಅನ್ಕೊಳತ್ಲೆ ನಂದು ನೆನಪೇ ಹಾರ್ಬಿಡೋದು. ಬಟ್ ಅವಳು ನನಗೂ ಹುಷಾರಿರಲಿಲ್ಲ ಅಂಥೇಳಿ ಫೋನ್ ಮಾಡಿ ವಿಚಾರಿಸ್ತಾನೆ ಇರ್ತಾ ಇದ್ಲು. ಹೆಂಗದಿ, ಏನು ಹುಷಾರಿಲ್ಲ ಹುಷಾರಿಲ್ಲ ಅಂತಿದ್ದಿ ಅಂಥೇಳಿ ಕಾಲ್ ಮಾಡಿ ವಿಚಾರಿಸೋದು ಎಲ್ಲ ಮಾಡ್ತಾನೆ ಇದ್ಲು. ಮತ್ತು ಬರೋಕೆ ಆಗೇ ಇಲ್ಲ ಅಕ್ಕ, ನನಗೂ ಬರ್ತೇನೆ ಅಂತ ತಗೋ ಒಂದಿನ ಅಂತ ಹೇಳಿ. ಸೊ ಸುಮಾರು ದಿನ ಆಗೈತಿ, ಇಬ್ಬರೂ ಮೀಟೂ ಆಗಿಲ್ಲ, ಮತ್ತು ನೋಡ್ಕೊಂಡಂಗೆ ಆಕತಿ. ನಾನು ಮನೇನೂ ಚೇಂಜ್ ಮಾಡಿದ್ನಲ್ಲ, ಸೊ ಬಂದು ಹೋಗಲೇ, ನಾನು ನಿನ್ನ ಎರಡನೇ ಮಗುನೂ ನೋಡಿಲ್ಲ, ಬಂದು ಹೋಗು ಅಂತ ಅಂತಾನೆ ಇರ್ತಿದ್ದೆ. ಅದಕ್ಕೆ ಒಂದಿನ ಬರ್ತೇನಂತಕ್ಕ ಅಂಥೇಳಿ ಸೊ ಇವತ್ತು ಅದೇ ಕಾಲ ಕೂಡ ಬಂತು. ಸುಮಾರು ಒಂದು ಎರಡು ಎರಡೂವರೆ ಮೂರು ವರ್ಷದ ಮೇಲೇ ಅನಿಸುತ್ತೆ ಅಕ್ಕಿ ನಾನು ಮುಖ ಮುಖ ಮೀಟಾಗಿ. ಸೊ ಇವತ್ತು ಮೀಟ್ ಆಗ್ತಾ ಇದ್ದೇವೆ, ಒಂಥರ ಖುಷಿ ಐತಿ. ಒಳ್ಳೆ ಫ್ರೆಂಡು, ಅಕ್ಕ ತಂಗಿ ಥರನೇ ಇದ್ವಿ. ಏನಿದ್ರು ಆಕಿನೂ ನನ್ನ ಹತ್ರ ಶೇರ್ ಮಾಡ್ಕೊತಾಳೆ, ನಾನು ಆಕಿ ಹತ್ರ ಶೇರ್ ಮಾಡ್ಕೊತೀವಿ. ಸೊ ಹಂಗಾಗಿ ಆಲ್ಮೋಸ್ಟ್ ಅಲ್ಲಿ ಟಿಕ್ ಟಾಕಲ್ಲಿ ನೋಡೇ ನೋಡಿರ್ತೀರ, ನನಗೆ ಡ್ಯಾನ್ಸ್ ಬರಲ್ಲ. ನಾನು ಆವಾಗ ಪ್ರತಿಯೊಂದು ಸ್ವಲ್ಪ ಹಿಂದಿ ಸಾಂಗ್ ಆಗಲಿ ಕನ್ನಡ ಸಾಂಗ್ ಆಗಲಿ ಯಾವ್ದಾದ್ರು ಡ್ಯಾನ್ಸ್ ಸ್ಟೆಪ್ ಬಂತು ಅಂತ ಹೇಳಿದರೆ ಅವಳೇ ನನಗೆ ಪ್ರತಿಯೊಂದನ್ನು ಸಹ ಒನ್ ಟೂ ತ್ರೀ ಸೊ ಆ ಥರ ಎಲ್ಲ ಹೇಳ್ಕೊಡ್ತಿದ್ಲು. ಈಗ ಯಾವಾಗಾದ್ರೂ ಡ್ಯಾನ್ಸ್ ಮಾಡ್ಬೇಕಂತ ಅಂದಾಗ ನಂಗೆ ನೆನ್ಪು ಬರೋದೇ ಪರಿ ಅಂತ ಹೇಳಿ. ಅವಳು ಡ್ಯಾನ್ಸ್ ಚೆನ್ನಾಗಿ ಮಾಡ್ತಾಳೆ. ಸೊ ಹಾಗಾಗಿ ಅವಾಗೆಲ್ಲ ಟಿಕ್ ಟಾಕಲ್ಲಿ ನೋಡಿರ್ತಾರೆ ಆಲ್ಮೋಸ್ಟ್ ಆಲ್ ಜನ. ಟಿಕ್ ಟಾಕ್ ನನ್ನ ಟಿಕ್ ಟಾಕ್ ವಿಡಿಯೋಸ್ ನೋಡ್ತಾ ಇದ್ದವ್ರಿಗೆಲ್ಲರಿಗೂ ಗೊತ್ತಿದ್ದೇ ಇರ್ತಿ. ಸೊ ಹಾಗಾಗಿ ಇವತ್ತು ಕಾಲ ಕೂಡ ಬಂದೈತಿ, ಇವತ್ತು ಬರ್ತಾ ಇದ್ದಾಳೆ ಅವಳು ನಮ್ಮ ಮನೆಗೆ. ಅವಳು ಅವಳು ಈಗ ಫ್ಯಾಮಿಲಿ ಆಗೈತಲ್ಲ, ಎರಡು ಮಕ್ಕಳು, ಗಂಡ, ದೊಡ್ಡ ಫ್ಯಾಮಿಲಿನೇ ಆಗ್ಬಿಡ್ತಕ್ಕೆ. ಈಗ ಪರ್ಫೆಕ್ಟ್ ಫ್ಯಾಮಿಲಿ ಅನ್ನೋ ಥರನೇ ಆಗ್ಬಿಡ್ತೀನಿ. ಒಂದು ಹೆಣ್ಣಾಗಿದ್ದೆ ಪರ್ಫೆಕ್ಟ್ ಫ್ಯಾಮಿಲಿನೇ ಆಗ್ಬಿಡ್ತಿತ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ, ಪಾಲಿ ಬಂದದ್ದು ಪಂಚಾಮೃತ. ಸೊ ಹಂಗಾಗಿ ಇವತ್ತು ಬರ್ತಾ ಇದ್ದಾರೆ, ಅದೊಂದು ಖುಷಿ ವಿಚಾರ. ಸೊ ಅದನ್ನು ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಸುಮಾರು ವರ್ಷದ ಮೇಲೆ ಮೀಟ್ ಆಗ್ತಾ ಇದ್ದೀವಿ ಇವತ್ತು. ಸೊ ಬರ್ರಿ, ಅವಳು ಬರ್ತಾಳೆ, ಅವಳನ್ನ ತೋರಿಸ್ತೀನಿ ವಿಡಿಯೋದಲ್ಲಿ. ಸೊ ವಿಡಿಯೋ ಏನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಯಾರಾದರೂ ಹೊಸಬ್ರಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಸೊ ಬನ್ನಿ, ನೆಕ್ಸ್ಟ್ ಏನು ಏನೇನಿಲ್ಲ ಏನೇನಂತ ಅಂಥೇಳಿ ಅಡುಗೆ ಒಂದು ಮಾಡಬೇಕು. ಸೊ ಅಡುಗೆ ನಾವು ಏನು ಮಾಡ್ತೀನಿ ಏನಿಲ್ಲ ಅಂತ ನಿಮ್ಗೆ.
ಸುಮಾರು ವರ್ಷಗಳ ಮೇಲೆ ಬರ್ತಾ ಇದ್ದಾಳಲ್ಲ, ಹಾಗಾಗಿ ಒಂದು ಹನ್ನೆರಡು ಗಂಟೆ ಹಂಗೆ ಬಂದ್ಲು ಅಂದರೆ ಊಟ ಗೀಟ ಮುಗಿಸ್ಕೊಂಡು ಹೋಗ್ತಾಳೆ ತಡಿ ಅಂಥೇಳಿ ಪಾಲಕ್ ಸೊಪ್ಪಿತ್ತು. ಪಾಲಕ್ ಸೊಪ್ಪನ್ನ ಜೀರಿಗೆ ಮತ್ತು ಉಪ್ಪು, ಶುಂಠಿ, ಬೆಳ್ಳುಳ್ಳಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಅದನ್ನೆಲ್ಲ ಹಾಕಿ ರುಬ್ಕೊಂಡು ಪಾಲಕ್ ಪರೋಟ ಥರ ಮಾಡೋಣ ಇವತ್ತು ಅಂಥೇಳಿ ಇವತ್ತೊಂದು ಸ್ಪೆಷಲಾಗಿಯೇ ಮಾಡ್ತಾಯಿದ್ದೇನೆ ನೋಡಿರಿ. ಫಸ್ಟ್ ಟೈಮು ನಾನು ಯಾವಾಗಲೂ ಮೆಂತ್ಯ ಪರೋಟ ಮಾಡಿರ್ತಿದ್ದೆ, ಬಟ್ ಪಾಲಕ್ ಪರೋಟ ಮಾಡಿರಲಿಲ್ಲ. ಹಾಗಾಗಿ ಇವತ್ತು ಪಾಲಕ್ ಪರೋಟ ಮಾಡಾಕೊಂತೀನಿ. ಜೊತೆಗೆ ಬೀನ್ಸ್ ಪಲ್ಯ ಮತ್ತು ಪಾಲಕ್ ಸೊಪ್ಪಿನ ಸಾಂಬಾರು, ಮಾಮೂಲಿ ರೈಸ್. ಹಾಗಾಗಿ ಅದೇ ಥರ ಏನು ಮಾಡೋದು, ಪಾಲಕ್ ಸೊಪ್ಪಿತ್ತು. ಒಂದು ಸಲ ಒಂದು ಕಟ್ಟು ತೊಗೊಂಬಿಟ್ರೆ ವಾರದಾಗ ಒಂದು ಎರಡು ಸಲ ಸಾಂಬಾರಂತೂ ಆಗೇ ಆಕತಿ. ಎರಡು ಸಲ ಅಂತೂ ಒಂದು ಒಂದು ಕಟ್ಟು ತೊಗೊಂಬಿಟ್ರೆ ಎರಡು ಸಲ ಸಾಂಬಾರು ಅಂತೂ ಆಗೇ ಆಕತಿ. ಹಾಗಾಗಿ ಪಾಲಕ್ ರೈಸು, ರೈಸ್ ಐಟಮ್ ಮಾಡೋದು ಕಡಿಮೆ ಅಲ್ಲ ನಾವು.
ನೋಡಿ ಫ್ರೆಂಡ್ಸ್, ಪಾಲಕ್ ಸೊಪ್ಪಿನ ಸಾಂಬಾರು ತೋರ್ಸ, ಪರಿ ತೋರ್ಸ.
ಹಾಗಾಗಿ
ನನ್ನ ನೋಡಿ ಫ್ರೆಂಡ್ಸ್, ಇವಳೆ ನನ್ನ
ಇನ್ನ
ಡ್ಯಾನ್ಸಿಂಗ್ ಕೋ ಪಾರ್ಟ್ನರ್. ಟಿಕ್ ಟಾಕ್ ಒಳಗಡೆ ನೋಡಿರ್ತೀರಿ. ಈಗ ಮತ್ತೆ ಬಂದಾಳ, ಈಗ ಒಂದು ರೀಲ್ಸ್ ಮಾಡ್ತೀನಿ, ಬಿಡಲ್ಲ ಭಾಳ ದಿನ.
ಹಿಟ್ಟು ಕಲಸಿಟ್ಟೆ. ಅದಾದಮೇಲೆ ನಮ್ಮ ಯಶು ಬೀನ್ಸ್ ಪಲ್ಯ, ಬೀನ್ಸ್ ಎಲ್ಲ ಹೆಚ್ಚಿ ಬೀನ್ಸ್ ಪಲ್ಯ ಎಲ್ಲ ಮಾಡಿದ್ಲು. ಅದಾದಮೇಲೆ ಚಪಾತಿ ಉದ್ದು ಕೊಡಕತ್ಲು ನೋಡ್ರಿ. ಸಾಂಬಾರು ಆತು, ರೈಸನು ಆತು. ಚಪಾತಿ ಒಂದು ಸ್ವಲ್ಪ ಗಟ್ಟಿ ಆಗ್ಬಿಟ್ಟೈತೆ, ಹಿಟ್ಟು ಉದ್ದಾಕ ಕಷ್ಟ ಆಗಕ್ಕೆ ಕುಂತ್ಬಿಟ್ಟಿತ್ತು ಆ ಹುಡ್ಗಿ ಪಾಪ. ಪರೋಟಾನು ರೆಡಿ ಆಗಕ್ಕೆ ಕುಂತ್ವಿ. ಇನ್ನೇನು ಬೇಯಿಸ್ಕೊಂಡು ಎಲ್ಲರೂ ಕುತ್ಕೊಂಡು ಊಟ ಮಾಡಬೇಕು. ಊಟ ಗೀಟ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡೋಣ, ಸುಮಾರು ವರ್ಷ ಆಯಿತು ಸಿಕ್ಕು ಅಂಥೇಳಿ ಹಂಗೆ ಅಡುಗೆ ಮಾಡ್ತಾನೆ ಮಾತಾಡ್ತಾ ಹಾಗೆ ಮಾತಾಡ್ತಾ ಅಡುಗೆ ಮಾಡಿದ್ವಿ.
ಸಬ್ಬಿ ಜನ ಗ್ರೀನ್ ಗ್ರೀನ್ ಖಾತಾ. ಹಾ, ಸಬ್ಬಿ ಜನ ಗ್ರೀನ್ ಗ್ರೀನ್ ಖಾತಾ.
ಚಪಾತಿ ಖಾಯಬೇಕು.
ಹಾ, ಹಾಯ್
ಆಂಟಿ ಪರಿ
ಗ್ರೀನ್ ಗ್ರೀನ್ ಖಾತಾ ಬರಂಗಿಲ್ಲ.
ಪಸಂದಿಲ್ಲ.
ಏನಂತ ಪಸಂದಿಲ್ಲ?
ಪಸಂದಿಲ್ಲ.
ಯಾವ್ದು ಪಸಂದ್ ಐತಿ? ಹಾ,
ಬಬ್ಲಾ ಪೂಜಾ.
ಪಿಂಕ್ ಬ್ಲೂ, ಪಿಂಕ್ ಕಲರ್ ಬೀಟ್ರೋಟಿಂದ ಮಾಡ್ಬೇಕಾಗಿತ್ತಂಗ ನಾನು ಇವತ್ತು. ಹೇಳ್ರಿ.
ಸಾಂಗ್
ಹಾ, ಹಾಡು ಹೇಳ್ರಿ.
ಹೆಂಗ ಸುಮಾರು.
ಪರಿ, ಹಾ ಪರಿ, ಹಾ ನಮಗೆ ಗೊತ್ತಿಲ್ಲ ತಗ, ಪರಿಗೋಬೇಕಿಗೆ ಗೊತ್ತೈತಿ.
ಹಾ.
ಹ್ಞೂ,
ये ರೈಟ್.
ಪರಿ ಪರಿ ಅನ್ಕಂತ.
ಸ್ಕೂಲ್ನಾಗ ನಾವು ಹೊರಗೆ ಬರಂಗಿಲ್ಲ.
ಹೀರೋ ಹಾಯ್,
ಇವಂದು ಇವಂದು ಕೊಡು.
ಒಂದು ಹೀರೋ. ಯುಚ್ಚು ಚಾಮಿ ಅದ.
ಏನ್ ಹಿಡ್ದಿದ್ ನಾನು ನೋಡಿ.
ಚುಚ್ಚೈತಿ.
ಮುಳ್ಳು ಚೂಸ್ತದೆ.
ಬಸ್ ಬಸ್ ಸಾರ.
ಎಲ್ಲಿ ಚುಚ್ಚುತ್ತಪ್ಪ? ಏ ಎಲ್ಲಿ ಚುಚ್ಚುತ್ತ? ಅದನ್ನ ಏನ್ ಮಾಡಿದ್ದೆ? ಅದನ್ನ ಅದನ್ನೇನು ಆಟ ಆಡಕ್ ತಗೊಂಡ್ ಕೊಟ್ಟಿದ್ದೆ
ಲೈಟಿಂಗ್ಸ್ ಬೇರೆ ಅದ ನೋಡು.
ಅದನ್ನ
ಅಲ್ಲ?
ಶೂ ಲೈಟಿಂಗ್
ತಗೊಳಕತ್ತಾನ, ಇದು ಈ ಕಡೆ ಚುಸ್ತು.
ಲೈಟಿಂಗ್ ಐತೆ ನಿನ್ ಶೂ ಒಳಗ, ಬೋರ್ರಿ ಬಿಡ.
ಇಂದ ಟಿಕೆಟ್ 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 ಟಿಕೆಟ್.
ಸೈಡಲ್ಲಿ ಬ್ಲಿಂಕ್ ಆಗ್ತೈತೆ ನೋಡು.
ಹಂಗ ಹೋಗಂಗಿಲ್ಲ, ಪೈಸಾ ಕೊಡ. ಹೀರೋನ ನೀನು? ಯಾವ ಹೀರೋನಿ? ಯಾವ ಹೀರೋನಿ? ಗೋವಾ. ಓ ಅರೆ ಬಿಡ, ಇವನೇ ಹೀರೋಯಿನ್.
ಬೆಂಗಳೂರಿಗೆ.
ಬೈ ಮಾಡ. ಇವು ಲೈಟ್ ಬರ್ತದ ನೋಡಿ. ನಿನ್ ನಿನ್ ನೋಡಿಲ್ಲ, ನಿನ್ ಶೂ ಒಳಗೆ ಲೈಟ್ ಹತ್ತ ತೋರ್ಸು, ಲೈಟ್ ತೋರ್ಸು. ಈ ಕಡೆ ಈ ಕಡೆ. ಓ ಭಾರಿ ಬಿಡ. ಹ್ಮ್ ಬೇಡ,
ಬರ್ರಿ ಬೋಲ ಮನೆಗೆ ಮನೆಗೆ ಬರ್ರಿ.
ನಾನು ಬರೋದ್ ಬೇಡ, ಬರ್ಲೆ? ಕರ್ಕೊಂಡು ಹೋಗಿ ಎಲ್ಲಿ ಕುಂದರ್ಸ್ಕೊಂತಿ? ಎಲ್ಲಿ ಕುಂದರ್ಲಿ ನಾನು? ಎರಡು ಕಾಲ ಹಾಕೇನು ಸೀರೆ ಉಟ್ಕೊಂಡಿಲ್ಲ. ಹುಷಾರು, ಮೆಸೇಜ್ ಮಾಡಿ ಹೋದ್ಮೇಲೆ.
ಹ್ಮ್ ಬಾಯ್ ಕರೆ.
Hi bye, hi bye Chintu, bye.
ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡಿದ್ವಿ. ಅದಾದಮೇಲೆ ಸಂಜೆ ಆಯಿತು, ಮಳೆ ಬರೋ ಟೈಮ್ ಕೂಡ ಆಯಿತು. ಹಾಗಾಗಿ ಅವಳು ಕೂಡ ಹೊರಟ್ಲು, ನಾನು ಕೂಡ ಮೇಲ್ಗಡೆ ಬಂದೆ. ಆವಾಗ ರತ್ನ ಪಕ್ಷಿ ಬಂತು. ನಮ್ಮನೇಲಿ ಎದುರುಗಡೆನೇ ರತ್ನ ಪಕ್ಷಿ ಬೆಳಗ್ಗೆ ಸಂಜೆ ಕಾಣ್ತಾನೆ ಇರುತ್ತೆ. ರತ್ನ ಪಕ್ಷಿ ಕಂಡ ತಕ್ಷಣ ಕೈ ಮುಗಿಬೇಕಂತಾರೆ. ಹಾಗಾಗಿ ನಿಮ್ಮ ಜೊತೆಗೂ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಇವತ್ತಿನ ಬ್ಲಾಗ್ ಇಷ್ಟ ಆಗಿತ್ತು ನೋಡಿ. ಸಂಜೆಗೆ ಕಡ್ ಏನು ಶೇಂಗಾ ಬೇಯಿಸಿದ್ದಿದ್ವು, ಮತ್ತು ಅವ್ನು ಬಿಚ್ಚಿ ಒಂದು ಸ್ವಲ್ಪ ಈರುಳ್ಳಿ, ಖಾರ ಪುಡಿ, ಒಂದೆರಡು ಟೊಮ್ಯಾಟೊ, ಒಂದು ಒಂದೇ ಒಂದು ಅರ್ಧ ಟೊಮ್ಯಾಟೊ, ಲೆಮನ್ನು ಎಲ್ಲ ಹಾಕಿ ಚಾ ಜೊತೆಗೆ ತಿಂದ್ರಾಯ್ತು ಅಂಥೇಳಿ ಸಂಜೆ ಟೈಮಲ್ಲ, ಹಾಗಾಗಿ ಅದನ್ನು ತಿಂತಾಯಿದ್ವಿ ನೋಡಿರಿ. ಸಂಜೆಗೆ ಟೀ ಟೈಮಿಗೆ ಇದನ್ನ ಮಾಡ್ಕೊಂಡ್ವಿ. ಸೊ ಈ ವಿಡಿಯೋ ಇಷ್ಟ ಆಗಿತ್ತು. ಅವಳು ಕೂಡ ಬಂದಳು, ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡಿದ್ವಿ. ಸೊ ಅವಳು ಕೂಡ ರಿಟರ್ನ್ ಅವ್ರ ಮನೆಗೆ ಹೋದ್ಲು. ಇವತ್ತಿನ ವ್ಲಾಗ್ ಇದಾಗಿತ್ತು. ಸೊ ಈ ವಿಡಿಯೋ ಏನಾರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಯಾರಾದರೂ ಹೊಸಬ್ರು ಹಾಗೆ ವಿಡಿಯೋ ನೋಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. Then tea ಕೂಡ ರೆಡಿ ಆಯಿತು. ಸೊ ಅದಾದಮೇಲೆ ಸಂಕಷ್ಟಿ ಬೇರೆ ಇತ್ತಲ್ಲ, ಹಾಗಾಗಿ ದೇವಸ್ಥಾನಕ್ಕೆ ಹೋಗಿ ಬಂದ್ರಾಯಿತು. ನನ್ನ ಎವ್ರಿ we every month ಗಣೇಶನ ದೇವಸ್ಥಾನದಲ್ಲಿ ಸಂಕಷ್ಟಿ ಇದ್ದಾಗ ಪೂಜೆ ಮಾಡಿರ್ತಾರಲ್ಲ, ಸೊ ನಮ್ಮ ಹೆಸರಲ್ಲಿ ಕೂಡ ಮಾಡಿರ್ತಾರೆ. ಹಾಗಾಗಿ ಹೋಗಿ ದರ್ಶನ ಮಾಡಿಕೊಂಡು ಪ್ರಸಾದ ತೊಗೊಂಡು ಬರ್ತೀನಿ. ಹಾಗಾಗಿ ಈಗ ದೇವಸ್ಥಾನಕ್ಕೆ ಹೊರಟೆ ನೋಡಿರಿ. ಸೊ ಹೋಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದೆ. ಸೊ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. So thank you, thank you for your supporting. ಗಣೇಶನ ದೇವಸ್ಥಾನದ ದರ್ಶನ ನೀವು ಕೂಡ ಎಲ್ಲರೂ ತಗೊಳ್ಳಿ.
ಸೊ ನಾನು ಕೂಡ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, thank you so much.